ಒಂದು ಅಕ್ಕಿ ಐಟಮಲ್ಲೇ ಎಷ್ಟೊಂದು ತಿಂಡಿಗಳು ಮಾಡ್ಬೋದು ನೋಡಿ. ಇದು ಮೋಸ್ಟ್ಲಿ ಒಂದು ಮೂರನೇದು ನಾಲ್ಕನೇದು ಡಿಶ್ ತೋರಿಸ್ತಾ ಇರೋದು. ಸೊ ಇವತ್ತು ನೋಡೋಣ ಅಕ್ಕಿ ಎತ್ಕೊಂಡು ಏನು ಡಿಫ್ರೆಂಟಾಗಿ ಮಾಡ್ಬೋದು ಅಂತ. ಸೊ ಅಕ್ಕಿನ ಇಲ್ಲಿ ಹಾಕಿದ್ದಾರೆ. ಯಾವ ಅಕ್ಕಿ ಇದು?
ಇದು ಇಡ್ಲಿ ಅಕ್ಕಿ.
ಇಡ್ಲಿ ಅಕ್ಕಿ.
ಖಾಲಿ ಒಂದು ಪಾವು ಅಕ್ಕಿಯಿಂದ ಆಲ್ಮೋಸ್ಟ್ ಒಂದು ಹದಿನೈದು ಇಡ್ಲಿ ಆಗಲಿಲ್ಲ, ಹದಿನೈದು.
ಇಡ್ಲಿ ಮಾಡ್ತಾಯಿದ್ದೀರಾ. ಸೊ ಇಡ್ಲಿದಲ್ಲಿ ಏನು ಡಿಫ್ರೆಂಟು ಅಂತ ನೀವು ಅನ್ಕೊಬೋದು. ಈಗ ತಾನೇ ಹೇಳಿದೆ ನಾನು ಡಿಫ್ರೆಂಟಾಗಿ ಮಾಡ್ಬೋದು ಅಂತ. ಆದರೆ ಇದು ಒಂದು ಡಿಫ್ರೆಂಟಾಗಿರೋ ಇಡ್ಲಿ. ಸೊ ನೋಡಿ, ನಾರ್ಮಲಾಗಿ ನೆನೆ ಹಾಕಿ.
ಇದು ರಾತ್ ರಾತ್ರಿ ನೆನೆ ಹಾಕಿರೋದು, ರಾತ್ರಿ ನೆನೆ ಹಾಕಿ ಇದು ಬೆಳಗ್ಗೆದು ವಿಡಿಯೋ. ಸೊ ಇದಕ್ಕೆ ನಾನು ಉದ್ದಿನ ಬೇಳೆ ಆಗಲಿ ಅಥವಾ ಬೇರೆ ಏನೂ ಹಾಕಿಲ್ಲ, ಕೇವಲ ಅಕ್ಕಿಯಿಂದ ಮಾಡಿರೋದಿದು. ಅಕ್ಕಿನ ಇವಾಗ ರುಬ್ಕೊಂಡು, ನಿನ್ನೆ ರಾತ್ರಿ ಮಿಕ್ಕಿದ ಸ್ವಲ್ಪ ರೈಸ್ ಇತ್ತು, ಸೊ ಆ ರೈಸ್ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಅದೆರಡನ್ನ ಸೇರಿಸಿ ರುಬ್ಕೊಳ್ತಾ ಇದ್ದೀನಿ.
ಇದು ರಾತ್ರಿನೇ ರುಬ್ಬಿಡಬೇಕಾ ಇಲ್ಲ ಹೇಗೆ?
ಇಲ್ಲ ಇಲ್ಲ, ಬೆಳಗ್ಗೆ ರುಬ್ಬೋದು, ಇನ್ಸ್ಟೆಂಟ್.
ಬೆಳಗ್ಗೆ.
ಹ್ಞೂ
ಹ್ಞೂ. ಸೊ ಇಡ್ಲಿ ಥರ ಏನು ನೈಟ್ ಓವರ್ ನೈಟೆಲ್ಲ ಇಡ್ಲಿಕ್ಕಿಲ್ಲ, ಸೋಡಾ ಗೀಡ ಏನೂ ಹಾಕಲಿಕ್ಕಿಲ್ಲ.
ಹ್ಞೂ ಸೋಡಾ ಹಾಕಲ್ಲ,
ಓ, ಸೋಡಾ ಹಾಕ್ಬೇಕಂತೆ.
ಸೋಡಾ ಹಾಕಿದ್ದೀನಿ.
ಓಕೆ, ಏನು ಸ್ಪೆಷಲ್ ಆಯ್ತಿದು. ನೆಕ್ಸ್ಟ್ ಹೇಳಿ, ಏನೇನು ಮಾಡ್ತಾಯಿದ್ದೀರಾ?
ಅದೇ ರುಬ್ಕೊಂಡು ಸ್ವಲ್ಪ
ಇದು ಸೋಡಾ ಹಾಕಿದ್ದ ನೀವು ಆಗಲೇ?
ಇಲ್ಲ ಇಲ್ಲ ಅದು ಉಪ್ಪು ಹಾಕ್ಕೊಂಡು ರುಬ್ಕೊಂಡಿತ್ತು. ಈಗ ಒಂಚೂರು ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಹುದಬೇಕಲ್ವ, ಅದಕ್ಕೆ ಸ್ವಲ್ಪ ಸೋಡಾ ಮತ್ತು ಉಪ್ಪು.
ಹ್ಞೂ, ಹಾಂ ಹಾಂ. ಅದೇ ಸೋಡಾ ಹಾಕೋ ಬದಲಿಗೆ ಉದ್ದಿನಬೇಳೆ ಹಾಕಿ ರಾತ್ರಿ ನೆನೆ ಹಾಕಿದ್ರೆ ಅದೇ ನ್ಯಾಚುರಲಾಗಿ ರುಬ್ತದೆ ಅಲ್ಲ.
ಹಾಂ, ಅದಂದರೆ ರಾತ್ರಿ ಮಾಡಿಬಿಟ್ಟು ಅದು ಫರ್ಮೆಂಟ್ ಆಗ್ಲಿಕ್ಕೆ ಇಡಬೇಕಿತ್ತು.
ಹಾಂ
ಇದಾದರೆ ಇನ್ಸ್ಟೆಂಟ್ ಬೇಗ ಆಗುತ್ತೆ ಅಂತ ಹೇಳಿ.
ಹಾಂ.
ಸೊ ಅದನ್ನು ನಾನು ಸ್ವಲ್ಪ ಸೋಡಾ ಹಾಕಿ ಸೈಡಲ್ಲಿ ಇಕ್ಕಿದ್ದೀನಿ. ಈಗ ನಾನು ಸ್ಟಫಿಂಗ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೇಮ್ ಏನೂ ಇಲ್ಲ, ಆಲೂಗೆಡ್ಡೆ ಪಲ್ಯ ಥರ ಒಂದು ಸ್ಟಫಿಂಗ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮೊದಲಿಗೆ ನಾನು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಆಮೇಲೆ ಹಾಕಿದ್ದೀನಿ ಶುಂಠಿ, ಬೆಳ್ಳುಳ್ಳಿ, ಉದ್ದಿನಬೇಳೆ, ಕಡಲೆಬೇಳೆ, ಈರುಳ್ಳಿ. ಆಮೇಲೆ ನಾನು ಮೊದಲೇ ಪೊಟ್ಯಾಟೋಸ್ನ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಸ್ಮ್ಯಾಶ್ ಮಾಡಿ ಹಾಕಿದ್ರೆ ಪಲ್ಯ ರೆಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಕಸೂರಿ ಮೆಂತಿನೂ ಹಾಕ್ಕೊಂಡಿದ್ದೀನಿ.
ಶುಂಠಿನೂ ಹಾಕಿದ್ದಾರೆ, ಬೆಳ್ಳುಳ್ಳಿನೂ ಹಾಕಿದ್ದಾರೆ, ಎಲ್ಲ ಹಾಕಿ ಏನೇನು ಸಿಗುತ್ತೆ ಎಲ್ಲ ಹಾಕಿ ಮಾಡಿ ಚೆನ್ನಾಗಿರುತ್ತೆ. ಮಾಮೂಲಿ ಇದು ಒಂದು ಮಸಾಲೆ ದೋಸೆ ಮೇಲೆ ಪಲ್ಯ ಇರುತ್ತಲ್ಲ, ಆ ಥರ ಮಾಡಿಕೊಂಡ್ರು ಸಾಕು, ಸಿಂಪಲ್ಲಾಗಿ.
ಎಲ್ಲ ಖಾರದ ಪುಡಿ, ಏನು ಪುಡಿ, ಏನೇನು ಪುಡಿ ಬೇಕು ಎಲ್ಲ ಹಾಕ್ಕೊಳ್ಳಿ. ಚಿಕನ್ ಪುಡಿನೂ ಹಾಕ್ಕೊಳ್ಳಿ, ಮಟನ್ ಮಟನ್ ಮಸಾಲನೂ ಹಾಕಿ.
ಹಾಂ, ನಾನು ಚಿಕನ್ ಚಿಕನ್ ಪುಡಿ, ಮಸಾಲೆ ಮಸಾಲ ಅದೆಲ್ಲ ಏನೂ ಹಾಕಿಲ್ಲ.
ನೀವು ಹಾಕಿಲ್ಲ, ನಾನು ಹೇಳ್ತಾ ಇದ್ದೀನಿ ನಮ್ಮ ವ್ಯೂವರ್ಸ್ಗೆ, ಏನು ಮಸಾಲ ಬೇಕೋ ಮಾಡಿ ಹಾಕ್ಕೊಳ್ಳಿ ಅಂತ. ಯಾಕಂದರೆ ಕೀಮಾ ಮಾಡಿ ಹಾಕಿ, ಅದು ಚೆನ್ನಾಗಿ ಬರ್ಬೋದು.
ಹಾಂ, ಇಡ್ಲಿ ಜೊತೆ ಅಲ್ಲ, ಹಾಂ, ನಾನ್ ವೆಜ್ ಇಡ್ಲಿ ಅದನ್ನು ಒಂದ್ಸಲ ಟ್ರೈ ಮಾಡಬೇಕಲ್ವಾ?
ನಾನ್ ವೆಜ್ ಇಡ್ಲಿ ಆಗುತ್ತೆ, ಈ ಥರ ಮಾಡ್ಬೋದು. ಹ್ಞೂ, ಕೀಮಾ ಇಡ್ಲಿ ಹೊಸ ಥರ.
ಹ್ಞೂ, ನೋಡೋಣ ನೆಕ್ಸ್ಟು ಕಮಿಂಗ್ ವೀಡಿಯೋಸಲ್ಲಿ ಅದನ್ನು ಕೂಡ ಟ್ರೈ ಮಾಡಿ ಹಾಕೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನೆಕ್ಸ್ಟ್ ವೀಡಿಯೋ ಅದನ್ನು ಮಾಡಿ ಹಾಕ್ಬೋದು, ಇಲ್ಲಾಂದರೆ ನಾವೇ ಮಾಡ್ಬಿಟ್ಟು ತಿನ್ನೋದು ವೀಡಿಯೋ ಹಾಕ್ದೆ.
ಹಾಗೆ ಇವಾಗ
ಸೊ ಈಗ ರುಬ್ಕೊಂಡು ಇಕ್ಕಿರೋದು ನಾನು ಏನೂ ಇದು ಮಾಡಿಲ್ಲ, ಜಸ್ಟ್ ಸಪ್ರೇಟ್ ಸೈಡಲ್ಲಿ ಇಟ್ಟಿದ್ದು ಅಷ್ಟೇ. ಇದು ಇಡ್ಲಿ ಮಾಡೋ ಸಣ್ಣ ಸಣ್ಣ ಏನು ಹೇಳ್ತಾರೆ ಇದಕ್ಕೆ, ಕಪ್ಸ್.
ಒಂಚೂರು ಎಣ್ಣೆ ಹಾಕ್ಕೊಳ್ಳಿ.
ಇದನ್ನೇ ಚೂರು ಚೂರು ಎಣ್ಣೆ ಹಾಕ್ಕೊಳ್ಳಿ. ನೀವು ಈರುಳ್ಳಿಯಲ್ಲಿ ಬೇಕಾದ್ರೂ ಹಾಕೊಬೋದು, ಇಲ್ಲಾಂದರೆ ಕೈಯಲ್ಲಿ ಕೂಡ ಹಾಕೊಬೋದು. ನಾನು ಜಸ್ಟ್ ತೋರಿಸ್ತಾ ಇದ್ದೀನಿ. ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡು ಒಂದು ಕೈಯಲ್ಲಿ ಇದು ಮಾಡ್ತಿದ್ದೆ, ಸೊ ಅದಕ್ಕೆ ಅದು ಸರಿ ಆಗಲಿಲ್ಲ. ನಾನು ಕೈಯಲ್ಲೇ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಪಲ್ಯ ಮಾಡ್ಕೊಬೇಕಾದ್ರೆ ಸಪ್ರೇ ಫಸ್ಟೇ ಇಡ್ಲಿದು ಕುಕ್ಕರ್ನ ಸ್ವಲ್ಪ ಬಿಸಿ ಆಗ್ಲಿಕ್ಕೆ ಇಡಿ, ಆಗ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ. ಇಲ್ಲಾಂದರೆ ಈ ಪ್ರೋಸೆಸ್ ಸ್ವಲ್ಪ ಬೇಗ ಆಗಿಬಿಡುತ್ತಲ್ವಾ, ಮತ್ತು ಅದು ಕುದಿಯೋವರೆಗೂ ನೀವು ಕಾಯಬೇಕಾಗತ್ತೆ. ನೋಡಿ, ಫಸ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ. ನಂತರ ನೀವು ಮಾಡ್ತಿರೋ ಪಲ್ಯನ ಅದ್ರ ಮೇಲೆ ಹಾಕಿ ಮತ್ತೆ ಹಿಟ್ಟು ಹಾಕ್ಕೊಂಡು ಬೇಯಿಸಿ, ಅಷ್ಟೇ. ಸಿಂಪಲ್ ಪ್ರೊಸೆಸ್, ಬಟ್ ತುಂಬ ಟೇಸ್ಟಿ. ಟ್ರೈ ಮಾಡಿ.
ಈ ಥರ ಚಪ್ಪಟೆ ಮಾಡಬೇಕಂತನೂ ಇಲ್ಲ, ರೌಂಡ್ ರೌಂಡಾಗಿ ಮಾಡ್ಕೊಳ್ಳಿ, ಹೆಂಗೆ ಬೇಕಾದರೂ ಹಾಕ್ಕೊಳ್ಳಿ.
ಈ ಥರ ಫ್ಲ್ಯಾಟಾಗೇ ಇಡಬೇಕಂತ ಇಲ್ಲ, ನೀವು ರೌಂಡಾಗಿ ಹಾಕಿದ್ರೂ ಓಕೆ. ಅದೆಲ್ಲ
ಜಾಸ್ತಿ ಹಾಕ್ಬೇಡಿ, ಜಾಸ್ತಿ ಹಾಕಿದರೆ ಆಮೇಲೆ ಬರೀ ಅದೇ ಬರೀ ಪಲ್ಯ ಪಲ್ಯನೇ ಟೇಸ್ಟ್ ಬರುತ್ತೆ. ಸೊ ಪಲ್ಯ ಸ್ವಲ್ಪ ಹಾಕಿ, ಹಿಟ್ಟು ಹಿಟ್ಟು ಜಾಸ್ತಿನೇ ಹಾಕಿ.
ಇದು ಹಾಕ್ಕೊಂಡು ಮುಚ್ಕೊಳ್ಳಿ. ಅದು ಒಂದು ಕಪ್ಪು ಮಿಕ್ಕೋಗಿತ್ತು, ನಾನು ಅದನ್ನು ಆಮೇಲೆ ಮತ್ತೆ ಇಟ್ಟಿದ್ದೀನಿ, ಅದು ವೀಡಿಯೋ ಮಾಡಿಲ್ಲ. ಬಟ್ ತೆಗಿಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ ಒಂದು ಕಪ್ ಮೇಲೆ ಇದೆ ಅಂತ.
ಇದು ಎಷ್ಟು ನಿಮಿಷ ಇಡಬೇಕು?
ಇದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಒಳಗಡೆ ಕುಕ್ ಆಗುತ್ತೆ. ಬಟ್ ಕುಕ್ ಆಗಿದೆಯಾ ಇಲ್ವಾ ಅಂತ ಒಂದು ಸತಿ ಓಪನ್ ಮಾಡಿಬಿಟ್ಟು, ಓಪನ್ ಮಾಡಿದ ತಕ್ಷಣ ಸ್ಪೂನ್ ಹಾಕಬಾರ್ದು, ಒಂದು ಟೂ ಸೆಕೆಂಡ್ಸ್ ಆದರೂ ಬಿಡಬೇಕು. ಬಿಟ್ಟಿದ ನಂತರ ಅದನ್ನು ಒಂದು ಕಡ್ಡಿ ಆಗಲಿ ಅಥವಾ ಸ್ಪೂನ್ದು ಬ್ಯಾಕ್ ಸೈಡು ಅದನ್ನು ಹಾಕ್ಬಿಟ್ಟು ಪೋಕ್ ಮಾಡಿಬಿಟ್ಟು ನೋಡಬೇಕು. ಸ್ಪೂನಲ್ಲಿ ಅಕಸ್ಮಾತ್ ಇಟ್ಟಿಟ್ಟು ಇದ್ದರೆ ಅದು ಬೆಂದಿಲ್ಲ ಅಂತ. ಸೊ ಇನ್ನೂ ಒಂದು ಟೆನ್ ಮಿನಿಟ್ಸು ನೀವು ಮತ್ತೆ ತಿರ್ಗಾ ಬೇಯಿಸ್ಲಿಕ್ಕೆ ಇಡಬೇಕಾಗತ್ತೆ.
ನಾನು ತೋರಿಸ್ತೀನಿ ರೀ ನಿಮಗೆ. ನೋಡಿ, ಇವಾಗ ನಾನು ಅದು ಬೆಂದಿದೆಯಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಹ್ಞೂ ಅಂಟ್ತಾ ಇದೆ.
ಅಂಟ್ತಾ ಇದೆ.
ಸೊ ನಾನು ಮತ್ತೆ ಇಟ್ಟಿದ್ದೀನಿ. ಇಟ್ಬಿಟ್ಟು ನೆಕ್ಸ್ಟು ಹತ್ತು ನಿಮಿಷ ಇಟ್ಟೆ
ಮತ್ತೆ ಹತ್ತು ನಿಮಿಷ ಇಟ್ಟರಾ? ಐದು ನಿಮಿಷ. ಹ್ಞೂ
ನಾನು. ಹತ್ತು ನಿಮಿಷ ಇಟ್ಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಟ್ಟು ಹೋಗಿದ್ದೆ. ನೆಕ್ಸ್ಟ್ ಇವರೇ ಮಾಡಿರೋದು. ನನಗೆ ಆಫೀಸ್ಗೆ ಟೈಮ್ ಆಯ್ತಂತ ಆಫ್ ಮಾಡಿಬಿಟ್ಟು ಹೋಗಿದ್ದೆ. ಹ್ಞೂ ಎಷ್ಟಾಗಿದೆ ಇದು ಇಡ್ಲಿ? ಇದು ಮತ್ತು ಕಪ್ಪಿತ್ತು
ಒಂದು ಹತ್ತು ಹತ್ತು ಹದಿನೈದು ಹದಿನೈದು ಆಗಿತ್ತು.
ಹದಿನೈದು ಆಗಿತ್ತಲ್ಲ.
ಹ್ಞೂ
ಇದು ಇವರೇ ತೆಗಿತಾ ಇರೋದು. ಬೆಳಿಗ್ಗೆ ನಾಷ್ಟಕ್ಕಂತ ಮಾಡಿದ್ದೆ, ಬಟ್ ಟೈಮ್ ಆಗೋಯಿತು.
ಇದ್ರ ಜೊತೆಗೆ ನೀವು ಏನು ಚಟ್ನಿ ಏನಾದರೂ ಮಾಡ್ಕೊಳ್ಳಿ, ಬೇಕಾಗಿರಲ್ಲ, ಬೇಕಿದ್ರೆ ಮಾಡ್ಕೊಳ್ಳಿ.
ನೋಡಿ ನೋಡಿ ಇವಾಗ ಇವಾಗ ಅಂಟ್ತಾ ಇಲ್ಲ ನೋಡಿ, ಅಂಟ್ತಾ ಇಲ್ಲ.
ನೋಡಿ ಇವಾಗ ಜಾಸ್ತಿ ಏನೂ ಅಂಟ್ತಾ ಇಲ್ಲ ನೋಡಿ.
ಹ್ಞೂ
ಒಂಚೂರು ಆರ್ಲಿಕ್ಕೆ ಬಿಡಿ, ಇಮಿಡಿಯೇಟ್ ತೆಗಿಯೋಕೆ ಹೋಗ್ಬಿಡಿ, ಒಂದು ಫೈವ್ ಮಿನಿಟ್ಸ್ ಆರ್ಲಿಕ್ಕೆ ಬಿಡಿ. ಆಮೇಲೆ ಆವಾಗ ಚೆನ್ನಾಗಿ ಆಚೆ ಬರುತ್ತೆ ಅದು. ಹಿಂಗೆ ಬಿಸಿ ಇರುವಾಗಲೇ ತೆಗಿಲಿಕ್ಕೆ ಹೋದರೆ ಬ್ರೇಕ್ ಆಗಿಬಿಡುತ್ತೆ. ನಾನು ಸೈಡ್ಸಲ್ಲಿ ಸ್ಪೂನ್ ಎತ್ಕೊಂಡು ಇದು ಮಾಡಿದ್ದೀನಿ. ಇವಾಗ ಜಸ್ಟ್ ತಟ್ಟೆನ ಊಟ ಮಾಡಿ ಹಿಂಗೆ ಲೈಟಾಗಿ ಇದು ಮಾಡಿ ಆಚೆ ಬರುತ್ತೆ ಅದು ನೋಡಿ.
ತುಂಬ ಸಾಫ್ಟ್ ಬಂದಿತ್ತು, ಚೆನ್ನಾಗಿ ಬಂದಿತ್ತು.
ಹ್ಞೂ
ನೀವು ಟ್ರೈ ಮಾಡಿ.
ಚೆನ್ನಾಗಿದೆ. ಇದರಲ್ಲಿ ಮೇನ್ ಹೀರೋ ನಿಮ್ಮದು ಒಳಗಡೆ ನೀವೇನು ಸ್ಟಫಿಂಗ್ ಮಾಡಿರ್ತೀರ ಅದು ಒಂಥರ ಏನಾದರೂ ಒಂದು ಟೇಸ್ಟ್ ಡಿಫ್ರೆಂಟಾಗಿ ಇದೆಲ್ಲ ಮಾಡ್ಕೊಳ್ಳಿ. ಮಶ್ರೂಮ್ದು ಏನಾದರೂ
ಮಶ್ರೂಮ್ ಪನ್ನೀರ್ದು ಟ್ರೈ ಮಾಡ್ಬೋದು.
ಎಲ್ಲ ಟೈಪು ಮಾಡ್ಬೋದು.
ಹ್ಞೂ ಹ್ಞೂ ಈವನ್ ಚಿಕನು ಅಷ್ಟೇ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ, ಅಂದರೆ ಬೋನ್ಲೆಸ್ ಚಿಕನ್ನ ಸ್ಮ್ಯಾಶ್ ಮಾಡಿ ಅದನ್ನು ಹಾಕಿದ್ರೆ ಅದು ಚೆನ್ನಾಗಿರುತ್ತೆ.
ಇದೊಂಥರ ಹೊಸದಲ್ವ, ಚೆನ್ನಾಗಿದೆ. ಏನು ಬೇಕಾದರೂ. ಹ್ಞೂ ಚಿಕನ್ನು ಚೆನ್ನಾಗಿರ್ಬೋದು. ಹ್ಞೂ
ಸೊ ಇದೆಲ್ಲ ಸಜೆಷನ್ನು ನೋಡಿ, ನೀವು ಟ್ರೈ ಮಾಡಿ ನೋಡಿ. ಕಟ್ ಮಾಡ್ತಾ ಇದ್ದಾರೆ, ಬಟ್ ತುಂಬ ಸಾಫ್ಟ್ ಬಂದಿತ್ತು. ಸೆಕೆಂಡ್ ಒನ್ ಅಂತೂ ಲಾಸ್ಟಾಗಿ ಮಾಡಿ.
ನೋಡಿದ್ರೇ ಗೊತ್ತಾಗುತ್ತೆ ಅದು ಎಷ್ಟು ಸಾಫ್ಟ್ ಇದೆ ಅಂತ.
ಹ್ಞೂ
ನಾನು ಬರೀ ಒಂದು ಇದರಲ್ಲೇ ಅಷ್ಟೊಂದು ಕೈಯಲ್ಲಿ ಹಿಂಗೆ ಫೋರ್ಸ್ ಆಗ್ತಿರೋದು ನೋಡಿ, ಹಿಂಗೆ ಸಖತ್ತಾಗಿ ಬಂದಿದೆ. ಒಳ್ಳೆ ಆಲೂ ಬನ್ ಥರ ಅನಿಸ್ತಾ ಇಲ್ವಾ ನಿಮಗೆ?
<laughs>
ಹೆಲ್ತಿಯಾಗಿ ಒಂದು ವೆಜಿಟೇಬಲ್ದು ಮಿಕ್ಸ್ ವೆಜಿಟೇಬಲ್ಸ್ದು ಥರನೂ ಹಾಕ್ಕೊಂಡು ಏನು ಬೇಕಾದರೂ ಮಾಡ್ಕೊಬೋದು.
ಹಾಂ,
ಚೆನ್ನಾಗಿ ಬಂತಿದೆ.
ಎರಡನೇದು ಜಾಸ್ತಿ ಫೋರ್ಸ್ ಹಾಕ್ಬಿಟ್ರಾ?
ಅದು ಹಿಡ್ದಿಲ್ಲ ಅಲ್ಲ ಕರೆಕ್ಟ್, ಅದಕ್ಕೆ ಈ ಥರ ಸಖತ್ತಾಗಿರುತ್ತೆ. ಈ ಚಟ್ನಿನೂ ಬೇಡ, ಏನು ಬೇಡ, ಒಳಗಡೆ ಇರೋ ಸ್ಟಫಿಂಗ್ ಅಲ್ಲದೆ ತಿನ್ಕೊಬೋದು.
ಚಟ್ನಿ ಬೇಕಂದರೆ ಆಪ್ಷನಲ್ ಮಾಡ್ಕೊಳ್ಳಿ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಹ್ಞೂ
ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಏನಾದರೂ ನಿಮಗೆ ಸಜೆಷನ್ಸ್ ಆಗಲಿ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. Thank you.
Bye.